ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದು ವಾಚಿಸುತ್ತಿರುವ ನನ್ನದೇ ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಕತೆ ಕೇಳೋಕೆ ಮೊದಲು ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಬನ್ನಿ ಕತೆ ಕಡೆ ಹೋಗೋಣ. ಆ ಹುಡುಗಿಗೆ ಗೊತ್ತಿಲ್ಲ, ನಾಳೆಯಿಂದ ನಾನು ಮತ್ತೆ ಹೊಸ ಹೊಸ ಪರೀಕ್ಷೆಗಳನ್ನು ಎದುರಿಸಬೇಕಾಗುತ್ತೆ. ಶೌರ್ಯ ನನ್ನನ್ನು ಸೋಲಿಸಲು ಹೊಸ ಹೊಸ ಯೋಜನೆಯನ್ನು ಸಿದ್ಧಪಡಿಸಿದ್ದಾನೆ, ತನಗಾಗಿ ಮತ್ತೆ ಹೊಸ ಜಾಲವನ್ನು ಹೆಣೆದಿದ್ದಾನೆ ಎನ್ನುವ ವಿಚಾರ. ಹಾಗೆ ಶೌರ್ಯನಿಗೂ ಸಹ ಗೊತ್ತಿಲ್ಲ, ಈಗ ನಾನು ಅವಳನ್ನು ನನ್ನೆದುರು ತಲೆಬಾಗಿಸುವ ಸಲುವಾಗಿ ಏನೆಲ್ಲ ಮಾಡುತ್ತಿದ್ದೇನೋ ಆ ಎಲ್ಲ ಕೆಲಸಗಳು ನನ್ನ ಪ್ರತಿಯಾಗಿ ಅವಳ ಮನಸ್ಸನ್ನು ಮತ್ತಷ್ಟು ಕಲ್ಲಾಗಿಸುತ್ತದೆ ಎನ್ನುವ ವಿಚಾರ. ಅದೆಷ್ಟೋ ಹೊತ್ತು ಇಬ್ಬರು ಅವರದ್ದೇ ಆಲೋಚನೆಯಲ್ಲಿ ಕಳೆದು ಹೋಗಿದ್ದರು. ಅವಳು ಮನೆಯ ಒಳಗೆ ಹೋಗದೆ ಹೊರತು ತಾನು ಅಲ್ಲಿಂದ ಕದಲಲಾರೆ ಎನ್ನುವಂತೆ ತನ್ನನ್ನೇ ತಾನು ಪ್ರತಿಷ್ಠಾಪಿಸಿಕೊಂಡಿದ್ದ ಶೌರ್ಯ ಅವಳು ಮತ್ತೆ ತನ್ನ ಫೋನ್ ತೆಗೆಯುವಾಗ ಸಮಯ ನೋಡುತ್ತಾನೆ. ಸರಿಯಾಗಿ ಹನ್ನೊಂದು ಗಂಟೆ ಐವತ್ತೈದು ನಿಮಿಷ. ಮತ್ತೆ ಅವಳು ಖುಷಿ ಖುಷಿಯಾಗಿ ಮಾತನಾಡುವುದನ್ನು ಕಂಡು, ಇವಳು ಹೆಣ್ಣೋ ಅಥವಾ ಕಲ್ಲೋ, ಇಷ್ಟು ಆರಾಮಾಗಿದ್ದಾಳೆ, ಈ ಹೊತ್ತಲ್ಲಿ ಯಾರ ಜೊತೆ ಮಾತಾಡ್ತಾ ಇದ್ದಾಳೆ ಗೊತ್ತಿಲ್ವಲ್ಲ, ನಾನು ಇವಳಿಂದ ದೂರ ಹೋದ್ಮೇಲೆ ಒಂದೆರಡು ದಿನ ಮಾತ್ರ ಇವಳು ಬೇಸರದಲ್ಲಿದ್ದದ್ದು, ಮತ್ತೆ ಮೊದಲಿನ ಜೀವನಕ್ಕೆ ವಾಪಸ್ ಬಂದು ಬಿಟ್ಲು. ಆದರೆ ನಾನು, ನನಗ್ಯಾಕೆ ಕಷ್ಟವಾಗುತ್ತೆ? ಹಾಗಾದರೆ ಸ್ಯಾಮ್ ಹೇಳಿದಂತೆ ಇವಳದ್ದು ನಾಟಕದ ಪ್ರೀತಿಯೇ ಎಂದು ಯೋಚಿಸುವಾಗ ತನ್ನ ಗೆಳೆಯ ಸಂದೇಶ್ಗೆ ಕಾಲ್ ಮಾಡಿ ಜನ್ಮದಿನದ ಶುಭಾಶಯಗಳನ್ನು ಹೇಳಿದ ಐಕ್ಯ, ನಾಳೆ ಬೆಳಗ್ಗೆ ನಿನ್ನ ಉಡುಗೊರೆ ನಿನಗೆ ಸಿಗುತ್ತದೆ ಎನ್ನುತ್ತಾ ಮನೆಯೊಳಗೆ ಹೋಗುತ್ತಾಳೆ. ನಂತರವೇ ಶೌರ್ಯ ಕೂಡ ತನ್ನ ಮನೆಯ ಕಡೆ ಹೋಗಿದ್ದು. ಹಾಗೆ ಮನೆಗೆ ಹೋದವನು ಮತ್ತೆ ಐಕ್ಯಳ ನೆನಪುಗಳು ಕಾಡುವಾಗ ಅವಳದ್ದೇ ಫೋಟೋಗಳ ರಾಶಿ ಇರುವ ರೂಮಿಗೆ ಹೋಗಿ ಮಲಗುತ್ತಾನೆ. ಬೆಳಗಿನ ಏಳು ಗಂಟೆಯ ಸಮಯ. ಎಡಬಿಡದೆ ರಿಂಗಾಗುತ್ತಿದ್ದ ತನ್ನ ಫೋನನ್ನು ಎತ್ತಿ ಬಿಸಾಡುವಷ್ಟು ಕೋಪ ಬರುತ್ತಿದೆ ಇನ್ನು ನಿದ್ರೆ ಇಳಿಯದ ಶೌರ್ಯನಿಗೆ. ಆದರೆ ಫೋನ್ ಪರದೆಯ ಮೇಲೆ ರಾಜೇಶ್ ಹೆಸರು ಕಂಡಾಗ ಮಾತ್ರ ಸ್ವೀಕರಿಸಿ, ಏನು ವಿಷಯ ಎನ್ನಲು, ಸರ್ ಐಕ್ಯ ಮೇಡಮ್ ಬೆಳಗ್ಗೆ ಬೆಳಗ್ಗೆಯೇ ಎಲ್ಲಿಗೋ ಹೋದ್ರು, ಲೈಟ್ ಪಿಂಕ್ ಬಣ್ಣದ ಚೂಡಿದಾರ್ ಹಾಕಿದ್ರು ಸರ್ ಎನ್ನುವ ರಾಜೇಶ್ ಅವಳ ಫೋಟೋವನ್ನು ಕೂಡ ಶೌರ್ಯನಿಗೆ ಕಳುಹಿಸಿಕೊಡುತ್ತಾನೆ. ಬೆಳಗ್ಗೆ ಬೆಳಗ್ಗೆಯೇ ತಿಳಿ ಗುಲಾಬಿ ಬಣ್ಣದ ಬಟ್ಟೆಯಲ್ಲಿ ಆಗಷ್ಟೇ ಅರಳಿರುವ ಗುಲಾಬಿಯೊಂದು ಮಂಜಿಗೆ ತೊಯ್ದ ಹಾಗೆ ಕಾಣುತ್ತಿದ್ದ ರೌಡಿ ಹೆಣ್ಣಿನ ಫೋಟೋವನ್ನು ಮೃದುವಾಗಿ ಸವರಿದವನು, ಅವಳು ಎಲ್ಲಿಗೆ ಹೋಗ್ತಾ ಇದ್ದಾಳೆ, ಈಗ ಎಲ್ಲಿದ್ದಾಳೆ ಹೇಳು ಎಂದು ಅವಸರದಿಂದ ತಾನೂ ಕೂಡ ರೆಡಿಯಾಗುವ ಶೌರ್ಯ ಅವಳು ತನ್ನ ಗೆಳತಿ ಸ್ವೀಟಿಯ ಮನೆಗೆ ಹೋಗಿ ಅವಳನ್ನು ಕರೆದುಕೊಂಡು ಮೈಸೂರಿನ ಟ್ರೈನ್ ಹತ್ತಿದ್ದಾಳೆ ಎನ್ನುವ ವಿಚಾರ ತಿಳಿದ ಕೂಡಲೇ ಸಂದೇಶ್ನ ಮೀಟ್ ಮಾಡೋಕೆ ಹೋಗ್ತಾ ಇದ್ದಾಳೆ ಎಂದುಕೊಳ್ಳುತ್ತಾನೆ.
ಅವನು ಯೋಚಿಸಿದಂತೆಯೇ ಐಕ್ಯ ಹೋಗಿದ್ದು ಮೈಸೂರಿನ ಸಂದೇಶ್ ಮನೆಗೆ. ಅವನು ಮದುವೆಯಾಗುವ ಹುಡುಗಿ ಸ್ವೀಟಿಯನ್ನು ಕೂಡ ಜೊತೆ ಸೇರಿಸಿಕೊಂಡು ಹೋಗಿದ್ದಳು ಅವನ ಜನ್ಮದಿನಕ್ಕೆ ಶುಭಾಶಯಗಳನ್ನು ಕೋರಲು. ಆದರೆ ಅವಳಿಗೆ ಗೊತ್ತಿಲ್ಲ ಶೌರ್ಯ ಎನ್ನುವ ಕೇಡಿ ಕೂಡ ಅವಳ ಹಿಂದೆಯೇ ಇದ್ದಾನೆನ್ನುವ ವಿಚಾರ. ತನ್ನೆಲ್ಲ ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ಇದ್ದಬದ್ದ ಮೀಟಿಂಗ್ ಶೂಟಿಂಗ್ ಎಲ್ಲವನ್ನೂ ಕ್ಯಾನ್ಸಲ್ ಮಾಡಿದ ಶೌರ್ಯ ಅವಳ ಹಿಂದೆಯೇ ಹೋಗಿದ್ದ. ಆದರೆ ಇವನು ಈ ರೀತಿ ಇದ್ದಕ್ಕಿದ್ದಂತೆ ಎಲ್ಲವನ್ನೂ ಕ್ಯಾನ್ಸಲ್ ಮಾಡಿದಾಗ ಯಾರಿಗೂ ತಿಳಿಯದಂತೆ ನೀನೇನೋ ಮಾಡ್ತಾ ಇದೀಯ ಆದಿ, ಅದೇನು ಅಂತ ನೇರವಾಗಿ ಹೇಳು. ಇದುವರೆಗೂ ಕೆಲಸದಲ್ಲಿ ಯಾವತ್ತೂ ಈ ರೀತಿಯ ಉದಾಸೀನ ತೋರಿರಲಿಲ್ಲ ನೀನು. ಆದರೆ ಇವತ್ತು ಇಷ್ಟೊಂದು ಇಂಪಾರ್ಟೆಂಟ್ ಕೆಲಸವಿರುವಾಗ ನೀನು ಬರೋದಿಲ್ಲ, ಎಲ್ಲವನ್ನೂ ಕ್ಯಾನ್ಸಲ್ ಮಾಡು ಅಂತ ಇದೆಯಲ್ಲ. ಆ ಶೂಟಿಂಗ್ ಕಾಂಟ್ರಾಕ್ಟ್ ಸಿಕ್ಕರೆ ಲಕ್ಷಾಂತರ ರೂಪಾಯಿ ಲಾಭ ನೋಡಬಹುದು ನೀನು ಎಂದು ತಿಳಿ ಹೇಳುವ ವಿನಯ್ಗೆ, ನೋಡು ವಿನ್ನಿ, ನನಗೆ ಈಗ ಲಕ್ಷಾಂತರ ರೂಪಾಯಿ ಮುಖ್ಯವಲ್ಲ, ಬೇರೇನೋ ಮುಖ್ಯ. ನಾನೆಲ್ಲಿಗೋ ಹೋಗ್ತಾ ಇದ್ದೀನಿ, ಸುಮ್ಮನೆ ತಲೆ ತಿನ್ನಬೇಡ ಎಂದು ಜೋರು ಮಾಡಿದ್ದ ಶೌರ್ಯ. ಆದರೂ ಯಾವುದೋ ಅಂದಾಜಿನ ಮೇಲೆ ಗುಂಡು ಹೊಡೆಯುವಂತೆ ಎಲ್ಲಿಗೋ ಹೋಗ್ತಾ ಇದ್ದೀನಿ ಅಂತ ಯಾಕೆ ಸುಳ್ಳು ಹೇಳ್ತೀಯ ಆದಿ, ನಿನ್ನ ಹೆಂಡತಿ ಐಕ್ಯಳನ್ನು ಫಾಲೋ ಮಾಡ್ತಾ ಇದ್ದೀನಿ ಎನ್ನುವ ಸತ್ಯವನ್ನೇ ಹೇಳು ಎಂದ ವಿನಯ್ ಮಾತಿಗೆ, ಹೌದು ಕಣೋ, ಅವಳನ್ನು ಫಾಲೋ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆಯೇ ಮಿಸ್ ವರ್ಲ್ಡ್ ರೀತಿ ರೆಡಿಯಾಗಿ ಮೈಸೂರಿಗೆ ಹೋಗ್ತಾ ಇದ್ದಾಳೆ, ಅದಕ್ಕೆ ಅವಳ ಹಿಂದೆಯೇ ಇದ್ದೀನಿ. ಏನೀಗ ನಾನೇನು ಬೇರೆಯವರ ಹೆಂಡತಿಯ ಹಿಂದೆ ಹೋಗ್ತಾ ಇಲ್ಲ, ನನ್ನ ಹೆಂಡತಿಯ ಹಿಂದೆ ಹೋಗ್ತಾ ಇದ್ದೀನಿ ಎಂದು ಗದರಿ ಕರೆ ಕಟ್ ಮಾಡಿದ್ದ ಶೌರ್ಯ. ಆದರೆ ಅವನ ಮಾತನ್ನು ಕೇಳಿ ಹಣೆ ಚಚ್ಚಿಕೊಳ್ಳುವ ವಿನಯ್, ಜೊತೆಯಲ್ಲಿದ್ದಾಗ ಹೋಗು ಎಂದು ಅವಳನ್ನು ದೂರ ಕಳುಹಿಸಿದವನು ನೀನೇ. ಈಗ ಅವಳನ್ನು ಫಾಲೋ ಮಾಡುತ್ತಾ ಹೇಗಾದರೂ ಸರಿ ಅವಳು ನಿನ್ನ ಹತ್ತಿರಕ್ಕೆ ಬರುವಂತೆ ಮಾಡಬೇಕು ಅನ್ನುತ್ತಿದೀಯ. ಏನಾದರೂ ಮಾಡ್ಕೊ, ನಾನು ಕಂಡ ಮಟ್ಟಿಗೆ, ನಾನು ತಿಳಿದ ಮಟ್ಟಿಗೆ ಐಕ್ಯ ನೀನು ತಿಳಿದಷ್ಟು ಸುಲಭದ ಹೆಣ್ಣಲ್ಲ ಎಂದುಕೊಳ್ಳುತ್ತಾನೆ. ಮೊದಲು ಸಂದೇಶ್ಗೆ ವಿಶ್ ಮಾಡಿ ಅವನಿಗೊಂದು ಪುಟ್ಟ ಚಿನ್ನದುಂಗುರ ಉಡುಗೊರೆ ಕೊಡುತ್ತಾಳೆ ಐಕ್ಯ. ಅಚ್ಚು, ಇದೆಲ್ಲ ಬೇಕಾ? ಇಷ್ಟು ದುಬಾರಿ ಉಡುಗೊರೆಗಳೆಲ್ಲ ಯಾಕೆ? ನನಗಿದು ಬೇಡ ಕಣೋ, ನೀನು ನಿನ್ನ ಕೆಲಸಗಳನ್ನು ಬಿಟ್ಟು ಇಲ್ಲಿಯವರೆಗೂ ಬಂದು ವಿಶ್ ಮಾಡಿದ್ದೇ ದೊಡ್ಡ ವಿಚಾರ ಎನ್ನುವ ಸಂದೇಶ್ಗೆ, ಸುಮ್ಮನೆ ತಗೋ ಸಂದೇಶ್, ನನಗೆ ಸಿನಿಮಾದಲ್ಲಿ ಸಿಕ್ಕ ಹಣದಲ್ಲಿ ನಿನಗೋಸ್ಕರ ಅಂತಲೇ ತೆಗೆದಿರಿಸಿದ ಪುಟ್ಟ ದುಡ್ಡ ದುಡ್ಡಿನ ಗಂಟಿನ ಉಡುಗೊರೆ ಇದು. ಆ ಹಣದಲ್ಲಿ ಮನೆಯವರೆಲ್ಲರಿಗೂ ಖರ್ಚು ಮಾಡಿದಂತೆ ನನ್ನ ಗೆಳೆಯರಿಗೆ ಖರ್ಚು ಮಾಡೋದು ಬೇಡ್ವಾ ಎಂದು ತಾನೇ ಅವನ ಬೆರಳಿಗೆ ಉಂಗುರ ತೊಡಿಸಿದ ಐಕ್ಯ ಜೊತೆಯಲ್ಲೇ ಸ್ವೀಟಿಯ ಕೈ ಹಿಡಿದು ನಿಮ್ಮಿಬ್ಬರಿಗೂ ಒಂದೇ ರೀತಿಯ ಉಂಗುರ ತಂದದ್ದು ಹೇಗಿದೆ ಎನ್ನುತ್ತಾಳೆ. ಒಟ್ಟಿನಲ್ಲಿ ಅವಳು ತನ್ನ ಸ್ನೇಹಕ್ಕೆ ಮತ್ತು ಸ್ನೇಹಿತರಿಗೆ ಬಹಳ ಬೆಲೆ ಕೊಡುತ್ತಾಳೆ. ಬಳಿಕ ಅಲ್ಲಿಯೇ ತಿಂಡಿ ಮುಗಿಸಿ ಸಂದೇಶ್, ಸ್ವೀಟಿ ಮತ್ತು ಐಕ್ಯ ಮೂರು ಜನ ಮೈಸೂರನ್ನು ಸುತ್ತಲೂ ಹೋಗುತ್ತಾರೆ. ಅವನದೇ ಕಾರಿನಲ್ಲಿ ಮೂರು ಜನ ಓಡಾಡುತ್ತಾರೆ. ಐಕ್ಯ ಆಗಾಗ ಸಂದೇಶ್ನ ಭುಜಕ್ಕೆ ಪೆಟ್ಟು ಕೊಡುತ್ತಾ ಅದು ಇದು ಪ್ರಶ್ನಿಸುತ್ತಿದ್ದದ್ದು, ರೋಡು ದಾಟುವಾಗ ಸಂದೇಶ್ ಅವಳ ಕೈ ಹಿಡಿಯುತ್ತಿದ್ದದ್ದು, ಏನಾದರೂ ತಿನ್ನುವಾಗ ಅವನೇ ಅವಳ ಬಾಯೊರೆಸುತ್ತಿದ್ದದ್ದು, ಹಾಗೆ ಐಕ್ಯ ಕೂಡ ಅವನ ತಲೆಯ ಮೇಲೆ ಬಿದ್ದ ಧೂಳನ್ನು ತೆಗೆಯುತ್ತಿದ್ದದ್ದು, ಅವನೊಂದಿಗೆ ಮನ ಬಿಚ್ಚಿ ನಗುತ್ತಿದ್ದದ್ದು. ಹೀಗೆ ತನಗೆ ಯಾವ ವಿಚಾರಗಳು ಬೇಕೋ ಅವುಗಳನ್ನು ಮಾತ್ರ ಗಮನಿಸಿದ ಶೌರ್ಯ ಕುಳಿತಲ್ಲೇ ಕೊತ ಕೊತ ಕುದಿಯ ಹತ್ತಿದ್ದ.
ಅವರಿಬ್ಬರ ಜೊತೆಯಲ್ಲೇ ಇದ್ದ ಸ್ವೀಟಿಯ ಬಗ್ಗೆ ಅವನು ಯೋಚಿಸಲೇ ಇಲ್ಲ. ಸ್ವೀಟಿ ಮತ್ತು ಸಂದೇಶ್ ತೋಳಿಗೆ ತೋಳು ಬೆಸೆದು ನಡೆಯುತ್ತಿದ್ದದ್ದು, ಅವರಿಬ್ಬರು ಒಬ್ಬರಿಗೊಬ್ಬರು ತಿನ್ನಿಸಿದ್ದು, ಒಟ್ಟಾಗಿ ನಕ್ಕಿದ್ದು, ಅವರಿಬ್ಬರ ಗುಸುಗುಸು ಪಿಸುಪಿಸು ಇದ್ಯಾವುದು ಶೌರ್ಯ ಗಮನಿಸಲಿಲ್ಲ. ಅವನಿಗೆ ಸಂದೇಶ್ ತನ್ನ ಹೆಂಡತಿಯ ಜೊತೆ ಅಷ್ಟು ಆತ್ಮೀಯವಾಗಿರುವುದು ಮಾತ್ರವೇ ಕಾಣುತ್ತಿದ್ದದ್ದು. ಇದಕ್ಕೆ ತಾನೇ ಇವನನ್ನು ಸೈಕೋ ಅನ್ನೋದು ನಮ್ಮ ರೌಡಿ ಬೇಬಿ. ಐಕ್ಯ ಅವರಿಬ್ಬರಿಗೂ ಜೊತೆಯಾಗಿರುವ ಅವಕಾಶ ಮಾಡಿಕೊಟ್ಟು ತಾನೊಬ್ಬಳೇ ಒಂದಷ್ಟು ಹೊತ್ತು ಗಾರ್ಡನ್ನಲ್ಲಿ ಕುಳಿತು ಕಾಲ ಕಳೆಯುತ್ತಾಳೆ. ಸಂಜೆ ಕತ್ತಲೇರುವವರೆಗೂ ಐಕ್ಯ ಮತ್ತು ಸ್ವೀಟಿ ಇಬ್ಬರು ಸಂದೇಶ್ ಜೊತೆಯಲ್ಲೇ ಕಾಲ ಕಳೆಯುತ್ತಾರೆ. ಬಳಿಕ ಇಬ್ಬರು ಅವನಿಂದ ವಿದಾಯ ಪಡೆದು ಬೆಂಗಳೂರಿನ ಟ್ರೈನ್ ಹತ್ತುತ್ತಾರೆ. ಆಗಲೇ ಶೌರ್ಯ ಕೂಡ ಬೆಂಗಳೂರಿನ ಕಡೆ ಮುಖ ಮಾಡಿದ್ದ. ಅಂದು ಬೆಳಗಿನ ಜಾವ ನಾಲ್ಕು ಗಂಟೆಯ ಹೊತ್ತಿಗೆ ಐಶ್ವರ್ಯಳಿಗೆ ಹೆರಿಗೆ ನೋವು ಕಾಣಿಸಿಕೊಂಡಿತ್ತು. ಈಗಾಗಲೇ ಸ್ಕ್ಯಾನಿಂಗ್ನಲ್ಲಿ ಮಗುವಿನ ಪೊಸಿಷನ್ ಸರಿಯಾಗಿದೆ, ಹಾಗೆ ಮಗುವಿನ ಬೆಳವಣಿಗೆ ಉತ್ತಮವಾಗಿದೆ, ನಾರ್ಮಲ್ ಹೆರಿಗೆ ಆಗುತ್ತದೆ ಎಂದು ತಿಳಿದರಿಂದ ಐಕ್ಯ ತುಸು ನಿರಾಳವಾಗಿದ್ದಳು. ಆದರೂ ಐಶ್ವರ್ಯಳ ನೋವನ್ನು ಕಂಡು ಮನೆಯವರೆಲ್ಲ ಬಹಳ ಹೆದರಿ ಮರುಗುವಾಗ ತಾನೇ ಧೈರ್ಯ ಹೇಳುವ ಐಕ್ಯ ತಾನು ಕೆಲಸಕ್ಕೆ ಹೋಗುತ್ತಿದ್ದ ಆಸ್ಪತ್ರೆಯ ಆಂಬ್ಯುಲೆನ್ಸ್ಗೆ ಕರೆ ಮಾಡಿ ತನ್ನ ಅಕ್ಕನನ್ನು ಕರೆದುಕೊಂಡು ಹೋಗುವಾಗ, ಅಚ್ಚಾ ನೀವೇನು ಹೆದರಬೇಡಿ, ನಿಮ್ಮ ಮಗಳು ಮತ್ತು ಮೊಮ್ಮಗುವಿಗೆ ಯಾವುದೇ ತೊಂದರೆಯಾಗುವುದಿಲ್ಲ ಎನ್ನುವ ಧೈರ್ಯ ಕೊಟ್ಟು ತನ್ನ ತಾಯಿಯೊಂದಿಗೆ ಹೋಗುತ್ತಾಳೆ. ಅದೇ ರೀತಿ ಆಸ್ಪತ್ರೆಗೆ ಕರೆದುಕೊಂಡು ಹೋದ ನಂತರ ಡ್ಯೂಟಿಯಲ್ಲಿದ್ದ ಡಾಕ್ಟರ್ ಹತ್ತಿರ ಮನವಿ ಮಾಡಿ ತಾನು ಕೂಡ ಹೆರಿಗೆಯ ವಾರ್ಡ್ಗೆ ಅವರ ಸಹಾಯಕಿಯಾಗಿ ಹೋಗುತ್ತಾಳೆ. ಐಶು ನೋವಿನಿಂದ ಕಿರುಚುವಾಗ, ಹೆದರಬೇಡ ಐಶು ಅಕ್ಕ, ಸ್ವಲ್ಪ ನೋವಾಗುತ್ತೆ, ತಡೆದುಕೊಂಡು ಬಿಡು. ಈಗೆಲ್ಲ ಇಷ್ಟು ಅಳುವ ನೀನು ಪಾಪುವನ್ನು ಕಂಡ ಕೂಡಲೇ ಬಹಳ ಖುಷಿ ಪಡ್ತೀಯ, ಸ್ವಲ್ಪ ನೋವನ್ನು ಸಹಿಸಿಕೊಂಡು ಬಿಡು, ಏನೂ ಆಗಲ್ಲ ಎಂದು ತಾಯಿ ತನ್ನ ಮಗಳನ್ನು ಸಂತೈಸುವ ಹಾಗೆ ಸಂತೈಸುತ್ತಾಳೆ ಐಕ್ಯ. ಕೆಲ ಗಂಟೆಗಳ ನಂತರ ಐಶು ಮುದ್ದಾದ ಗಂಡು ಮಗುವಿಗೆ ಜನ್ಮ ನೀಡುತ್ತಾಳೆ. ಮೊದಲು ಮಗುವನ್ನು ತಾನೇ ಕೈಗೆ ತೆಗೆದುಕೊಂಡ ಐಕ್ಯ ತನ್ನ ಅಕ್ಕನ ಮುಂದೆ ಮಗುವನ್ನು ಹಿಡಿದು, ನೋಡು ಐಶು ಅಕ್ಕ, ನೀನು ಆಸೆ ಪಡುತ್ತಿದ್ದಂತೆ ನಿನ್ನ ಮನೆಗೆ ಮಗನೇ ಬಂದಿದ್ದಾನೆ ಎಂದಾಗ ಆ ನೋವಿನಲ್ಲೂ ಸಣ್ಣಗೆ ನಕ್ಕ ಐಶು, ಅವನು ನಿನ್ನ ಮಗ ಅಚ್ಚು, ನಿನ್ನಿಂದಲೇ ಇಂದು ಅವನು ಉಳಿದಿರುವುದು ಎಂದು ಆಯಾಸದಲ್ಲೇ ನುಡಿದಾಗ ಅವಳ ಹಣೆಗೆ ಮುತ್ತಿಟ್ಟು ಕಂಗ್ರ್ಯಾಚುಲೇಷನ್ಸ್ ಅಕ್ಕ ಎನ್ನುತ್ತಾಳೆ. ಬಳಿಕ ತನ್ನ ತಾಯಿಗೂ ಮಗುವನ್ನು ತೋರಿಸುತ್ತಾಳೆ. ಅದೇ ಹೊತ್ತಿಗೆ ಕಾರ್ತಿಕ್ ಮತ್ತು ಮನೆಯವರೆಲ್ಲ ಬಂದು ಮಗುವನ್ನು ನೋಡಿ ಸಂತೋಷ ಪಡುತ್ತಾರೆ. ಆದರೆ ಐಕ್ಯಳ ಸಂತೋಷ ಹಾರಿ ಹೋಗುವಂತೆ ಮಾಡಿದ್ದು ಮಾತ್ರ ಆಸ್ಪತ್ರೆಯ ಮ್ಯಾನೇಜ್ಮೆಂಟ್. ಅವಳು ಅದೇ ಆಸ್ಪತ್ರೆಯಲ್ಲಿ ಕೆಲಸ ಮಾಡುತ್ತಿದ್ದರಿಂದ ಅಲ್ಲಿನ ಉದ್ಯೋಗಿಗಳಿಗೆ ಎಂದು ಇದ್ದ ರಿಯಾಯಿತಿಯ ಬಗ್ಗೆ ಮಾತನಾಡುತ್ತಾ ಮೂರು ದಿನಕ್ಕೆ ತಾನೆಷ್ಟು ಬಿಲ್ ಕಟ್ಟಬಹುದು ಎಂದವಳು ಲೆಕ್ಕ ಹಾಕುವಾಗ ನೀನು ಪೂರ್ತಿ ಬಿಲ್ಲನ್ನು ಕಟ್ಟಬೇಕು ಎನ್ನುತ್ತಾರೆ ಮ್ಯಾನೇಜ್ಮೆಂಟ್ನ ಮುಖ್ಯಸ್ಥ.
ಬಟ್ ಸರ್, ನಾನಿಲ್ಲಿ ಕೆಲಸ ಮಾಡುವವಳು, ನನಗೆ ರಿಯಾಯಿತಿ ಇರಬೇಕಲ್ಲ? ಇಲ್ಲಿನ ಉದ್ಯೋಗಿಗಳ ಚಿಕಿತ್ಸೆಗೆ, ಅವರ ಮನೆಯವರ ಚಿಕಿತ್ಸೆಗೆ ರಿಯಾಯಿತಿ ಇದೆಯಲ್ಲ ಸರ್? ನನ್ನ ಅಕ್ಕನ ಡೆಲಿವರಿಯಾಗಿದೆ. ಹಾಗಾಗಿ ನೀವು ಕೊಟ್ಟಿರುವ ಬಿಲ್ಲಿನಲ್ಲಿ ಮುಕ್ಕಾಲು ಭಾಗ ಕಮ್ಮಿಯಾಗಬೇಕು. ನೂರರಲ್ಲಿ ಒಂದು ಭಾಗ ಮಾತ್ರ ನಾವು ಕಟ್ಟಬೇಕು, ಉಳಿದ ಮೂರು ಭಾಗ ಫ್ರೀ ತಾನೇ? ನಾವು ಮಾಡಿಸಿರುವ ಹೆಲ್ತ್ ಇನ್ಶೂರೆನ್ಸ್ಗೆ ಅದು ಸರಿಯಾಗುತ್ತೆ ಎನ್ನುವ ನಿಯಮವಿದೆಯಲ್ಲ ಎಂದು ಐಕ್ಯ ಮೃದುವಾಗಿ ಪ್ರಶ್ನಿಸಿದಾಗ, ಅದೇನೋ ನಿಜ ಮಿಸ್ ಐಕ್ಯ ಚಂದ್ರನ್, ಆದರೆ ನೀನೀಗ ಈ ಆಸ್ಪತ್ರೆಯ ಉದ್ಯೋಗಿ ಅಲ್ವಲ್ಲ ಎಂದು ತುಸು ದರ್ಪದಲ್ಲಿ ಹೇಳುವ ಮ್ಯಾನೇಜ್ಮೆಂಟ್ನ ಮುಖ್ಯಸ್ಥನ ಮಾತಿಗೆ ಐಕ್ಯ ಆಘಾತದಿಂದ, ಏನು ಹೇಳ್ತಾ ಇದ್ದೀರಾ ಸರ್? ನಾನು ಇಲ್ಲಿನ ಉದ್ಯೋಗಿ ಅಲ್ವಾ? ನಾನು ನಿಮ್ಮ ಆಸ್ಪತ್ರೆಯಲ್ಲಿಯೇ ನರ್ಸ್ ಆಗಿ ಕೆಲಸ ಮಾಡುತ್ತಿರುವವಳು. ಮೊದಲು ಕೂಡ ಇಲ್ಲಿಯೇ ಕೆಲಸ ಮಾಡುತ್ತಿದ್ದೆ, ಆಮೇಲೆ ಕೆಲಸ ಬಿಟ್ಟೆ, ನಂತರ ಮತ್ತೆ ಇಲ್ಲಿಗೆ ಬಂದು ಸೇರಿದ್ದೀನಲ್ಲ ಸರ್ ಎಂದಾಗ, ಅದು ನಿನ್ನೆಯವರೆಗೂ ಅಷ್ಟೇ ಐಕ್ಯ, ನಿನ್ನೆ ಸಂಜೆಯೇ ನಿನ್ನನ್ನು ಕೆಲಸದಿಂದ ವಜಾ ಮಾಡಲಾಯಿತು. ಹಾಗಾಗಿ ಇವತ್ತು ನಿನ್ನ ಅಕ್ಕನ ಹೆರಿಗೆಯಾಗಿರುವುದು. ನೀನು ಬೇರೆ ರೋಗಿಗಳ ಹಾಗೆ, I mean ರೋಗಿಗಳ ಸಂಬಂಧಿಯ ಹಾಗೆ ಹಣ ಕಟ್ಟಬೇಕು. ಇದು ನಿನ್ನನ್ನು ಕೆಲಸದಿಂದ ವಜಾ ಮಾಡಿರುವ ಆದೇಶದ ಪತ್ರ. ನಿನ್ನೆ ನೀನು ಬರಲಿಲ್ವಲ್ಲ, ಹಾಗಾಗಿ ಇವತ್ತು ಕೊಡ್ತಾ ಇದ್ದೀನಿ. ಆಸ್ಪತ್ರೆಯ ದುಡ್ಡು ಸೆಟಲ್ ಮಾಡಿ ನಿನ್ನ ಅಕ್ಕ ಮತ್ತು ಮಗುವನ್ನು ಕರ್ಕೊಂಡು ಹೋಗು ಎಂದು ಗಂಭೀರವಾಗಿ ನುಡಿಯುತ್ತಾರೆ ಆತ. ಆತ ಕೊಟ್ಟ ಆದೇಶದ ಪತ್ರವನ್ನು ಓದುವ ಐಕ್ಯ, ನಿನ್ನೆ ನಾನು ಕೆಲಸಕ್ಕೆ ಬಂದಿಲ್ಲ, ಅಂಥದ್ರಲ್ಲಿ ನಿನ್ನೆ ನನ್ನನ್ನು ಇವರು ವಜಾ ಮಾಡಿದಾರಂತೆ. ಸೂಕ್ತ ಕಾರಣವನ್ನು ಕೂಡ ಕೊಟ್ಟಿಲ್ಲ. ಬದಲಾಗಿ ಹೊಸದಾಗಿ ನಾನು ಕೆಲಸಕ್ಕೆ ಸೇರಿಕೊಂಡಿದ್ದೇನೆ, ಈಗಾಗಲೇ ಇಲ್ಲಿ ಹೆಚ್ಚಿನ ಜನ ಕೆಲಸಕ್ಕೆ ಇದ್ದಾರೆ ಎನ್ನುವ ಸಿಲ್ಲಿ ರೀಸನ್ ಕೊಟ್ಟಿದ್ದಾರೆ. ಇದಕ್ಕೆ ಬೇರೆ ಕಾರಣವೇ ಇರಬಹುದು ಎಂದುಕೊಂಡರೂ ತನ್ನ ಕೆಲಸ ಹೋಗುವ ಹಿಂದಿನ ಕೈವಾಡ ಶೌರ್ಯನದ್ದು ಎನ್ನುವ ಆಲೋಚನೆ ಬರಲಿಲ್ಲ ಅವಳಿಗೆ. ಬದಲಾಗಿ ಇರುವ ಪುಡಿಗಾಸಲ್ಲಿ ಐಶು ಮತ್ತು ಮಗುವಿನ ಬಾಣಂತನ, ಮನೆಯ ಖರ್ಚು, ಅಚ್ಚನ ಔಷಧಿ, ಕಿಟ್ಟುವಿನ ಓದು ಎಲ್ಲವನ್ನು ಹೇಗೆ ಮೇಂಟೈನ್ ಮಾಡೋದು, ಮತ್ತೆ ಬೇರೆ ಕಡೆ ಕೆಲಸ ಹುಡುಕಬೇಕಲ್ಲ ಎನ್ನುವ ದುಗುಡ ಅವಳನ್ನಾಳಲು ಆರಂಭಿಸಿತ್ತು. ಆದರೂ ತನ್ನ ಭಯವನ್ನು ಯಾರೆದುರು ತೋರಿಸಿಕೊಳ್ಳದೆ ಮೂರು ದಿನದ ನಂತರ ಐಶು ಮತ್ತು ಮಗುವನ್ನು ಮರೆದುಕೊಂಡು ಮನೆಗೆ ಕರೆದುಕೊಂಡು ಹೋಗುತ್ತಾಳೆ. ಅವರಿಬ್ಬರನ್ನು ತನ್ನ ಅಮ್ಮನ ಸುಪರ್ದಿಗೆ ಒಪ್ಪಿಸಿದ ಹುಡುಗಿ ಮನೆಗೆ ಒಂದಷ್ಟು ದಿನಸಿ ತರುವ ಸಲುವಾಗಿ ಹೊರಗೆ ಹೋಗುತ್ತಾಳೆ. ತಾನು ಯಾವಾಗಲೂ ದಿನಸಿ ವಸ್ತುಗಳನ್ನು ತರುವ ಸೂಪರ್ ಮಾರ್ಕೆಟ್ಗೆ ಹೋದವಳು ಎಲ್ಲವನ್ನು ತೆಗೆದುಕೊಳ್ಳುವಾಗ ಹೆಂಡ್ತಿ ಎನ್ನುವ ಶೌರ್ಯನ ದನಿ ಕೇಳಿ ಹಿಂದೆ ತಿರುಗಿ ನೋಡಿದರೆ ತನ್ನ ಎಂದಿನ ಶೈಲಿಯಂತೆ ಕೆನ್ನೆಯೊಳಗೆ ನಾಲಿಗೆ ತೂರಿಸಿಕೊಂಡು ನಗುತ್ತಾ ನಿಂತಿದ್ದ ಶೌರ್ಯ. ಅವನನ್ನು ನೋಡಿದ ಕೂಡಲೇ ಮುಖವನ್ನು ಬಿಗಿಯುವ ಐಕ್ಯ ಮತ್ತೆ ತನ್ನ ಕೆಲಸದ ಕಡೆ ತಿರುಗಿದರೆ ಅವಳ ಮುಖದೆದುರು ನಿಲ್ಲುವ ಶೌರ್ಯ, ಗುಡ್ ನ್ಯೂಸ್ ಹೇಳಲೇ ಇಲ್ವಲ್ಲ ಹೆಂಡ್ತಿ ಎಂದು ವ್ಯಂಗ್ಯವಾಗಿ ಕೇಳಲು, ನನ್ನ ಅಕ್ಕನಿಗೆ ಮಗುವಾಗಿದ್ದು ನಮಗೆ ಮಾತ್ರ ಗುಡ್ ನ್ಯೂಸ್.
ಆ ಸುದ್ದಿಯನ್ನು ನಿನಗ್ಯಾಕೆ ಹೇಳಬೇಕು? ಆ ಮಗುವಿಗೂ ನಿನಗೂ ಯಾವ ಸಂಬಂಧವೂ ಇಲ್ವಲ್ಲ, ಅಷ್ಟಕ್ಕೂ ನಿಂಗೆ ಮಕ್ಕಳೆಂದರೆ ಇಷ್ಟ ಇಲ್ವಲ್ಲ ಎಂದು ಮುಖ ಬಿಗಿದೆ ಉತ್ತರಿಸಿದ ಹೆಣ್ಣಿನ ಮಾತಿಗೆ ತುಸು ಜೋರಾಗಿ ನಕ್ಕ ಶೌರ್ಯ, ಆ ಗುಡ್ ನ್ಯೂಸ್ ಬಗ್ಗೆ ಕೇಳಿಲ್ಲ ಹೆಂಡ್ತಿ, ನಿನ್ನ ಕೆಲಸ ಹೋಯ್ತಂತೆ, ಆ ಗುಡ್ ನ್ಯೂಸ್ ಬಗ್ಗೆ ಮಾತಾಡಿದ್ದು ನಾನು ಎನ್ನುತ್ತಾನೆ. ತಕ್ಷಣ ಅವನತ್ತ ತಿರುಗಿದ ಹೆಣ್ಣಿಗೆ ಅವನ ಮುಖದ ಮೇಲೆ ಮೂಡಿದ್ದ ನಗುವೇ ಹೇಳಿತು ನಿನ್ನ ಕೆಲಸ ಕಿತ್ತುಕೊಂಡ ಸೈಕೋ ಇವನೇ ಎನ್ನುವ ಸತ್ಯವನ್ನು. ಅವಳು ಅವನನ್ನೇ ನೋಡುವಾಗ, ನೀನು ಒಪ್ಪಿದ್ರೆ ನಿಂಗೆ ನಾನು ಕೆಲಸ ಕೊಡ್ತೀನಿ ಹೆಂಡ್ತಿ ಎಂದವನು ನೇರವಾಗಿ ಅವಳ ಕೈ ಹಿಡಿದಿದ್ದ. ಕಥೆ ಮುಂದುವರಿಯುವುದು. ಕತೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಕತೆ ಬಗ್ಗೆ ಹೇಳಬೇಕು ಅಂತ ಅನಿಸಿದರೆ ಒಂದೆರಡು ಸಾಲಲ್ಲಿ ನಿಮ್ಮ ಕಮೆಂಟನ್ನು ಕೂಡ ಹಂಚಿಕೊಳ್ಳಿ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಆದಷ್ಟು ಬೇಗ ಭೇಟಿ ಮಾಡೋಣ. ಅಂದ ಹಾಗೆ ಇವತ್ತು ಇದೊಂದೇ ಕಥೆಯನ್ನು ಹಾಕೋದು, ಇನ್ನೊಂದು ಕಥೆಯನ್ನು ಹಾಕೋಕ್ಕೆ ಆಗಲ್ಲ. ಸಾಧ್ಯವಾದರೆ ಅದನ್ನು ನಾಳೆ ಹಾಕ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಟಾಟಾ, ಬಾಯ್ ಬಾಯ್.